ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಅಂಡ್ ಅರ್ತ್ ಮೂವರ್ಸ್ association ಅಧ್ಯಕ್ಷರಾದ ರವಿಕುಮಾರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಸಂಘದ ಕಚೇರಿಯಲ್ಲಿ ಸರಳವಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ BCLT ಸುಂದರ್ ರವರು, ಗೌರವ ಅಧ್ಯಕ್ಷರಾದ ಆನಂದ್ ರವರು, ಸಂಘದ ಮಾಜಿ ಅಧ್ಯಕ್ಷರಾದ ಜಯಣ್ಣ ಕೆಪಿ ಮುರುಗನ್ ರವರು, ಸಂಘದ ಪದಾಧಿಕಾರಿಗಳು ಹಾಗೂ ಎಲ್ಲ ಮಾಲೀಕರು, ಚಾಲಕರು, ಕಾರ್ಮಿಕ ವರ್ಗದವರು ಬಂದು ಶುಭ ಕೋರಿದರು.
ಎಂದು ಬೆಳಕಾಗ.
ರವಿ ಅವರು ನಲವತ್ತೆರಡು ವರ್ಷ ಮುಗಿದು ನಲವತ್ತ್ಮೂರಕ್ಕೆ ವಸಂತಕ್ಕೆ ಕಾಲಿಟ್ಟಿದ್ದಾರೆ. ಅವರಿಗೆ ದೇವರು ಆಯುಷ ಆರೋಗ್ಯ ಕೊಟ್ಟು ಇದೇ ರೀತಿಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಲಾರಿಯವರಿಗೆ ಸಪೋರ್ಟ್ ಮಾಡಬೇಕಂತ ಕೇಳ್ಕೊತೀವಿ. ಏನೇ ಕುಂದು ಕೊರತೆ ಇದ್ದರೆ ಮುಂದೆ ನಿಂತ್ಕೊಂಡ್ಬಂದು ಕೆಲಸ ಮಾಡಬೇಕಂತ ನಮ್ಮ ಆಸೆ ಐತೆ. ಅವ್ರು ಇನ್ನೂ ಹೆಚ್ಚಿನ ಶಕ್ತಿ ಕೊಡ್ಬೇಕು ದೇವರು. ಅವ್ರಿಗೆ ಇನ್ನೂ ಇದೇ ಥರ ಬ ಕಮಿಟಿ ಮೆಂಬರ್ಸು ಇನ್ನೂ ಆಸೆ ಕೊಟ್ಟರೆ ಇನ್ನೂ ಅವರು ಹೆಚ್ಚಿನ ಕೆಲಸ ಮಾಡ್ತಾರೆ ಅಂತೇಳಿ ಕೇಳ್ಕೊತೀನಿ. ಆಮೇಲೆ ಅದ್ದೂರಿ ಫಂಕ್ಷನ್ಗಳೆಲ್ಲ ಮಾಡ್ತಾ ಇರ್ತಾರೆ. ನಮ್ಮ ಗಣೇಶಿಂದ ಆಗ್ಬೋದು, ಆಮೇಲೆ ಸ್ವಾಮೀಜಿ ಆಗ್ಬೋದು, ಆಮೇಲೆ ರಾಜ್ಯೋತ್ಸವ, ಇಂಡಿಪೆಂಡೆನ್ಸ್ ಡೇ ಎಲ್ಲ ಮಾಡ್ತಾನೆ ಇದ್ದೀವಿ ಪ್ರತಿ ವರ್ಷವೂ. ಅದಕ್ಕೆ ಸಹಕಾರ ಕೊಡಬೇಕಂತ ನಾನು ಕಳಕಳಿಯಿಂದ ಕೇಳ್ಕೊತೀನಿ.
ಓಕೆ ಸರ್. ನಮ್ಮ ರವಿಕುಮಾರ್ ಅಧ್ಯಕ್ಷರದ್ದು ಇವತ್ತು ಹುಟ್ಟುಹಬ್ಬ. ಅವ್ರಿಗೆ ಇನ್ನೂ ದೇವರು ಹೆಚ್ಚು ಆರೋಗ್ಯ ಆಯುಷು ಕೊಟ್ಟು ಕಾಪಾಡಲಿ, ತುಂಬ ಒಳ್ಳೊಳ್ಳೆ ಕೆಲಸಗಳು ಮಾಡಲಿ,
எங்கே
ಒಳ್ಳೊಳ್ಳೆ ಕೆಲಸಗಳು ಮಾಡಲಿ.
ஏன் அன்லோட் பண்ணு.
ನಾವು ಯಾವುದೇ ಫಂಕ್ಷನ್ ಮಾಡಿದ್ರೂ ಇಲ್ಲಿ ಅದ್ದೂರಿಯಾಗಿ ಮಾಡ್ತೀವಿ. ನಮ್ಮ ಬ ಅಧ್ಯಕ್ಷರು ಬರ್ತಡೇ ಅದ್ದೂರಿಯಾಗಿ ಮಾಡೋಣ ಅಂತ ಹೇಳಿ ಇವತ್ತು ಮಾಡಿದ್ದೀವಿ.
ಹ್ಞೂ, நான் வர்றேன் இப்போ. வந்திருக்கேன் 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 வந்திருக்கேன்.
ಅವ್ರಿಗಿನ್ನ ಆಯುಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ, ಒಳ್ಳೆಯದಾಗಲಿ.
ಸರ್, ನಾನು ಸಾದಿಕ್ ಅಂತ. ಆ, ನಮ್ಮ ರವಿ ಸರ್ ಅವರ ಹುಟ್ಟುಹಬ್ಬದಕ್ಕೆ ಬಂದಿದ್ದೀವಿ. ಅವರಿಗೆ ನಲವತ್ತೆರಡನೇ ವರ್ಷ ಮುಗ್ದು ನಲವತ್ತ್ಮೂರನೇ ವರ್ಷ ಬಂದಿದೆ. ಅವರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಸೌಭಾಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಅದೇ ರೀತಿ ಅವ್ರ ಕುಟುಂಬಕ್ಕೆ, ಅವರ ಸ್ನೇಹಿತರಿಗೆ ಎಲ್ಲ ಅವರು ಒಂದು ಸಪೋರ್ಟಿವ್ ಆಗಿ, ಒಂದು ಸ್ನೇಹಿತರಿಗೆ ಎಲ್ಲ ರೀತಿಯ ಕುಂದುಕೊರತೆಗಳನ್ನು ನಿವಾರಿಸ್ಕೊಂಡು ನಮ್ಮನ್ನು ಎಲ್ಲರ ಜೊತೆ ಕೂಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅವರನ್ನು ಇನ್ನೂ ಭಗವಂತ ಆ ಶಕ್ತಿ ಕೊಡಲಿ, ಇನ್ನೂ ಸ್ವಲ್ಪ ಸಂಘಟನೆಗಳು ಇನ್ನೂ ಚೆನ್ನಾಗಿ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಕೋರ್ಕೊಳ್ತೀವಿ ಸರ್. ನಮಸ್ಕಾರ.
ನಮ್ಮ ಕರ್ನಾಟಕ ಲಾರಿ ಟ್ರಾನ್ಸ್ಪೋರ್ಟ್ ಅಸೋಸಿಯೇಷನ್ ಅಸೋಸಿಯೇಷನ್ ಮತ್ತು ಅವ್ರ ಕಡೆಯಿಂದ ನಮ್ಮ ರವಿ ಅವ್ರಿಗೆ ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಿದ್ವಿ. ಈ ಶುಭ ಆರಂಭದಲ್ಲಿ ಆರೋಗ್ಯ ಆಯುಷ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀವಿ. ಮುಂದೆ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಇದೇ ರೀತಿ ನಡೆಸುವಲ್ಲಿ ಹೆಚ್ಚಿನ ಬೆಂಬಲ ಅವನಿಗೆ ಸಿಕ್ಕಲಿ ಅಂತ ನಾನು ಆಶೀರ್ವಾದ ಮಾಡ್ತೀನಿ.
ನಮಸ್ತೆ, ನನ್ನ ಹೆಸರು ಮಹೇಶ್ ಅಂತ.
ಐಷರ್ ಪಿ ಎಸ್ ಎನ್ ಕಂಪನಿಯಿಂದ ಬಂದಿದ್ದೀನಿ. ನಮ್ಮ ಕರ್ನಾಟಕ ಅರ್ತ್ ಮೂವರ್ಸ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ಆದಂಥ ರವಿಯಣ್ಣ ಅವ್ರದ್ದು ನಲವತ್ತೆರಡನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸಲಿಕ್ಕೆ ಈ ಸಮಯದಲ್ಲಿ ನಾವೆಲ್ಲ ಹೆಮ್ಮೆಯಿಂದ ಅವರ ದೇವರು ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ಈ ಮೂಲಕ ತಮ್ಮೆಲ್ಲರ ಪರವಾಗಿ ರವಿಯಣ್ಣವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಕರ್ನಾಟಕ ರಾಜ್ಯ ಟ್ರಾನ್ಸ್ಪೋರ್ಟ್ ಮತ್ತು ಅರ್ತ್ ಮೂವರ್ಸ್ ಅಸೋಸಿಯೇಷನ್ ಅಧ್ಯಕ್ಷರಾದ ನಮ್ಮ ರವಿಕುಮಾರ್ ಅಣ್ಣ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಅವರಿಗೆ ದೇವರು ಆರೋಗ್ಯ, ಆಯಸ್ಸು, ಸಕಲ ಸಂಪತ್ತು ಎಲ್ಲವನ್ನು ಕೊಟ್ಟು ಕಾಪಾಡಲಿ. ಅವರು ನಮ್ಮ ಅರ್ತ್ ಮೂವರ್ಸಲ್ಲಿ ಏನೇ ಕಷ್ಟ ಆಗಲಿ, ಏನೇ ನೋವಾಗಲಿ ಎಲ್ಲದಕ್ಕೂ ಭಾಗವಹಿಸಿ ಪ್ರತಿಯೊಬ್ರಿಗೂ ತುಂಬ ಸಹಾಯ ಮಾಡ್ತಿದ್ದವ್ರೆ. ಅವರು ಇನ್ನೂ ಮುನ್ನ ಆದಷ್ಟು ಒಳ್ಳೇದು ಮಾಡಲಿ ಜನಗಳಿಗೆ, ಅವ್ರಿಗೂ ಒಳ್ಳೇದಾಗಲಿ. ಹುಟ್ಟುಹಬ್ಬದ ಶುಭಾಶಯಗಳು. ಪ್ರತಿಯೊಂದು ಯಾವುದೇ ಭಾಗ ಆಗ್ಬೋದು, ಇದು ನಮ್ಮ ತುಮಕೂರು ರೋಡ್ ಆಗ್ಬೋದು, ಮೈಸೂರು ರೋಡ್ ಆಗ್ಬೋದು, ನಮ್ಮ ಹೆಬ್ಬಾಳ ಆಗ್ಬೋದು, ಯಾವುದೇ ಲಾರಿ ಸಮಸ್ಯೆ, ಯಾರೇ ಲಾರಿ ಮಾಲೀಕರಾಗ್ಬೋದು, ಚಾಲಕರಾಗ್ಬೋದು, ಯಾರಿಗೆ ಏನೇ ಸಮಸ್ಯೆ ಆದರೂ ಕೂಡ ಅವರು ಯಾವತ್ತೂ ಮುಂದಿರ್ತಾರೆ. ಅವ್ರ ಹಿಂದೆ ನಾವು ಯಾವತ್ತೂ ಇರ್ತೀವಿ. ಅವ್ರು ಯಾವುದೇ ಕಾರಣಕ್ಕೂ ನಾವಿಲ್ಲ ಅಂದರೂ ಏನೇ ಇದ್ರು ಅವ್ರು ಒಬ್ಬರೇ ಹೋಗಿ ಎಲ್ಲ ಪ್ರತಿಯೊಂದಕ್ಕೂ ಭಾಗವಹಿಸ್ತಾರೆ. ಅವ್ರಿಗೆ ಒಳ್ಳೇದಾಗಲಿ. ಇದೇ ಥರ ಸೇವೆ ಮಾಡುವಂಥ ಭಗವಂತ ಆಶೀರ್ವಾದ ಮತ್ತು ಆಯಸ್ಸು ಎಲ್ಲ ಕೊಟ್ಟು ಕಾಪಾಡಲಿ. ವ್ಯವಹಾರದಲ್ಲಿ ವ್ಯವಹಾರ ವ್ಯಾಪಾರದಲ್ಲಿ ಅಲ್ಲಿ ಒಳ್ಳೆ ಬಿಸ್ನೆಸ್ ಕೊಟ್ಟು ಅವ್ರಿಗೂ ಒಳ್ಳೇದು, ಇನ್ನಷ್ಟು ಜನಗಳಿಗೆ ಒಳ್ಳೇದು ಮಾಡೋ ಶಕ್ತಿ ಕೊಡಲಿ ಭಗವಂತ ಅವರಿಗೆ.
ರವಿಕುಮಾರ್ ಅವರ ನಲವತ್ತೆರಡನೇ ಹಬ್ಬ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಮೊದಲನೇದಾಗಿ ಲಾರಿ ಅಸೋಸಿಯೇಷನ್ ಮತ್ತು ಅರ್ತ್ ಮೂವರ್ಸ್ ಅಸೋಸಿಯೇಷನ್ ಕಡೆಯಿಂದ ನಮ್ಮ ರವಿ ಅಣ್ಣನವರು ಅಧ್ಯಕ್ಷತೆ ತುಂಬ ಚೆನ್ನಾಗಿ ನಡೀತಾ ಇದೆ. ಎಲ್ಲ ಕಷ್ಟ ಸುಖಗಳಿಗೂ ಭಾಗಿಯಾಗ್ತಾ ಇದ್ದಾರೆ. ಎಂಥವ್ರಿಗೂ ಕೂಡ ಎಂಥ ಕಷ್ಟ ಇದ್ದರೂ ಒಂದು ಫೋನ್ ಮಾಡಿದ್ರೆ ತಕ್ಷಣ ಬಂದು ಅಟೆಂಡ್ ಮಾಡಿ, ಯಾರ ಕಷ್ಟ ಯಾವ ರೀತಿ ನಾವು ಪರಿಹಾರ ಮಾಡಬೇಕು ಅನ್ನೋದ್ರ ಬಗ್ಗೆ ಥಿಂಕ್ ಮಾಡಿ ಅದಕ್ಕೊಂದು ಸೂಕ್ತವಾದ ಪರಿಹಾರ ಕೊಡ್ತಾರೆ ಅಂದರೆ ರವಿಯಣ್ಣವರು ಅವ್ರು ಬೆಳ್ಕೊಂಬಂದಿರೋ ರೀತಿ ಆ ಥರ ಇದೆ. ಅವರಿಗೆ ಭಗವಂತ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚಿನ ರೀತಿ ಜನಸೇವೆ ಮಾಡಲಿಕ್ಕೆ ನಮ್ಮ ಎಲ್ಲ ಜನಗಳ ಸಹಕಾರ ಕೊಟ್ಟು ಅವ್ರನ್ನ ಇನ್ನೂ ಹೆಚ್ಚಿನ ರೀತಿ ಬೆಳೆಸ್ತೀವಿ ಅಂತ ಭಗವಂತನ ಕೇಳ್ಕೊಂಡು ನಾನು ಅವ್ರಿಗೆ ವಿಶ್ ಮಾಡ್ತಾಯಿದ್ದೀನಿ. Wish many more happy returns of the day.
Thank you thank you sir thank you. ಈ ದಿವಸ ನನ್ನ ಹುಟ್ಟುಹಬ್ಬಕ್ಕೆ ಆಗಮಿಸಿರುವಂತಹ ನನ್ನೆಲ್ಲ ಸ್ನೇಹಿತರುಗಳು ಹಾಗೂ ಎಲ್ಲ ನಮ್ಮ ಕಮಿಟಿ ಮೆಂಬರು, ಸದಸ್ಯರುಗಳು ಹಾಗೂ ಎಲ್ಲ ವಾಹನ ಮಾಲೀಕರು, ಚಾಲಕರು, ಕಾರ್ಮಿಕ ವರ್ಗದವರು ಕೂಡ ಆಗಮಿಸಿ ನನಗೆ ಆಶೀರ್ ಆಶಿಸಿದ್ದಾರೆ. ಅವರೆಲ್ಲರಿಗೂ ಕೂಡ ಮೊದಲನೇದಾಗಿ ನಾನು ತುಂಬ ಹೃದಯದ ಧನ್ಯವಾದನ ಅರ್ಪಿಸ್ತಾ ಇದ್ದೀನಿ. ಹಾಗೂ ಇದೊಂದು ಕಾರ್ಯಕ್ರಮಕ್ಕೆ ಅಂತ ಅಲ್ಲ, ಪ್ರತಿಯೊಂದು ಯಾವುದೇ ಕಾರ್ಯಕ್ರಮ ಮಾಡಿದರೂ ನನ್ನ ಬೆನ್ನೆಲುಬಾಗಿ ನನ್ನ ಎಲ್ಲ ವಾಹನ ಮಾಲೀಕರು, ಎಲ್ಲ ಚಾಲಕರು ಮತ್ತು ನಮ್ಮ ಸದಸ್ಯರು, ಪದಾಧಿಕಾರಿಗಳು ಮತ್ತು ಎಲ್ಲ ಸಂಘಟನೆಗಳ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಸದಸ್ಯರುಗಳು ಕೂಡ ಪ್ರತಿಯೊಬ್ಬರು ಕೂಡ ನನಗೆ ಸಾಥ್ ಕೊಟ್ಕೊಂಡೇ ಬಂದು ಈ ಥರ ನೀವು ಸತತವಾಗಿ ಹನ್ನೆರಡನೇ ವರ್ಷ ಕಂಟಿನ್ಯೂ ಮಾಡಿ ಸಂಘಟನೆಯನ್ನು ಮುನ್ನುಗ್ಗಿಸ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಹೆಮ್ಮರವಾಗಿ ಈ ಸಂಘಟನೆ ಬೆಳೆದು ರಾಜ್ಯ ಮಟ್ಟದಲ್ಲಿ ಒಂದು ಒಳ್ಳೆಯ ಸ್ಥಾನಕ್ಕೆ ಹೋಗಬೇಕು ಅನ್ನೋ ನಾವು ಆಶಿಸ್ತಾ ಇದ್ದೇವೆ. ಇದೇ ರೀತಿ ನಮ್ಮ ಎಲ್ಲ ಸಂಘಟನೆಯ ಅಧ್ಯಕ್ಷರುಗಳು, ನಮ್ಮ ಸಂಘಟನೆಯ ಮಾಜಿ ಅಧ್ಯಕ್ಷರುಗಳು, ಪದಾಧಿಕಾರಿಗಳು, ಗೌರವ ಅಧ್ಯಕ್ಷರುಗಳು ಎಲ್ಲರೂ ಕೂಡ ಸಹಕಾರದಿಂದ ನಮ್ಮ ಸದಸ್ಯರುಗಳು, ಕಾರ್ಮಿಕ ವರ್ಗದವರು, ಸುತ್ತಮುತ್ತಲಿನ ಸಾರ್ವಜನಿಕರು ಕೂಡ ನಮಗೆ ಸಾಥ್ ಕೊಡೋದ್ರಿಂದ ನಾವು ಈ ಸಂಘಟನೆಯನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದೇವೆ. ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಬ್ಬರು ಇದೇ ಥರ ಸಹಕಾರ ಕೊಟ್ಟರೆ ಇನ್ನೂ ಉತ್ತಮವಾಗಿ ನಾನು ಕೆಲಸ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೂ ಈ ದಿವಸ ಆಗಮಿಸಿರುವಂಥ ಪ್ರತಿಯೊಬ್ಬರು ಕೂಡ ನನ್ನ ವಿಶೇಷ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ, ಜೈ K S T A.